ಜನರಧ್ವನಿ ನ್ಯೂಸ್. ಸಾರಾಯಿ ಮಾರಾಟ ನಿಷೇಧಕ್ಕೆ ಕೇಸಾಪುರ ನೆರಬೆಂಚಿ ಮಹಿಳೆಯರ ಆಗ್ರಹ. ಆಲೂರು ಕೇಸಪುರ ನೆರಬೆಂಚಿ ಗ್ರಾಮಗಳಲ್ಲಿ ಮದ್ಯ ನಿಶಾ ನಿಷೇಧಕ್ಕೆ ನಾವು ಪ್ರಯತ್ನ ಪಡುತ್ತಿದ್ದೇವೆ. ಅಲ್ಲದೆ ಆಲೂರ್ ಕೇಸಪುರ ಗ್ರಾಮದಲ್ಲಿ ಪ್ರತಿ ಅಂಗಡಿಗಳಿಗೆ ಹೋಗಿ ನಾವು ಮದ್ಯ ಮಾರಾಟ ನಿಷೇಧಿಸಬೇಕು ಎಂದು ಅವರಲ್ಲಿ ವಿನಂತಿ ಪೂರ್ವಕ ಹೇಳಿದ್ದನ್ನು ಅಂಗಡಿ ಮಾಲಕರು ಕೇಳಿ ಸ್ವಯಂ ಪ್ರೇರಿತರಾಗಿ ಮದ್ಯ ಮಾರಾಟವನ್ನು ಬಂದು ಮಾಡಿದ್ದಾರೆ. ಈಗ ನಮ್ಮ ಪಕ್ಕದ ಗ್ರಾಮ ನೆರಬಂಚಿಯಲ್ಲಿಯೂ ಸಹಿತ ಮದ್ಯ ಮಾರಾಟ ನಡೆಯುತ್ತಿದೆ. ಇದರಿಂದಾಗಿ ಸಾಕಷ್ಟು ಯುವಕರು ಬಲಿಯಾಗುತ್ತಿದ್ದಾರೆ. ಕಾರಣ ನೆರಬೆಂಚಿ ಗ್ರಾಮದ ಪ್ರತಿಯೊಬ್ಬರು ನಮ್ಮ ಧ್ವನಿಗೆ ಸಹಕರಿಸಬೇಕು ಎಂದು ಕೇಸಾಪುರ ಗ್ರಾಮದ ಹಿರಿಯರಾದ YB Talawar Mastar ಹೇಳಿದರು. ಈ ಸಂದರ್ಭದಲ್ಲಿ ಸಂಗನಗೌಡ ಪಾಟೀಲ, GG ಗೌಡರ, ದ್ಯಾವಣ್ಣ ಹಿರೇಕುರಬರ, ಸಂಗಪ್ಪ ಬೋವಿ, ನಾಗರಾಜ ಹಿರೇಕುರಬರ, ಅಶೋಕ ಹಗರಗುಂಡ, ಪರಸಪ್ಪ ಗೌಡರ, ಬಸವರಾಜ ಭಜಂತ್ರಿ, ಬಸವರಾಜ ಬಡಿಗೇರ, ದೇವಕವ್ವ ನಾಲತವಾಡ, ಸತೆವ್ವ ಉಪ್ಪಿನಕಾಯಿ, ಸುವರ್ಣ ಖಾನಾಪುರ, ಮಾಬುಬಿ ತಾಳಿಕೋಟಿ, ಜನವ್ವ ಹಂಡ್ರಗಲ್ಲ, ನೆರಬೆಂಚಿ ಗ್ರಾಮದ ಹಿರಿಯರಾದ ಯಮನಪ್ಪ ವಾಲೀಕಾರ, ಶರಣಪ್ಪ ಪೂಜಾರಿ, ಸಂಗಣ್ಣ ಹಂಪನಗೌಡ, ನಿಂಗನಗೌಡ ಬಿರಾದಾರ, ಮಲ್ಲಗೌಡ ತಿ ಬಿರಾದಾರ, ನಾಗರಾಜ ಬಿರಾದಾರ, ನಾಗರಾಜ ಸಿ ಬಿರಾದಾರ, ರುದ್ರಮ್ಮ ಇ ಬಿರಾದಾರ, ಬಸಮ್ಮ ಬಿರಾದಾರ, ರತ್ನಮ್ಮ ಸರೂರ, ಲಾಳಿಮ್ಮ ಕಾ ಅವಟಿ, ಶಾಂತಮ್ಮ ಬಿರಾದಾರ, ಮಹಾಂತಮ್ಮ ಕಂಗಳ, ಬಸವ್ವ ವಾಲೀಕಾರ, ಶಾಂತವ್ವ ಶ ವಾಲೀಕಾರ, ಬೋರಮ್ಮ ಕುಂಬಾರ, ಸಂಗಮ್ಮ ಹುಣಸಗಿ, ಶಾರಮ್ಮ ನಿಂ ಹುಣಸಗಿ, ಮಹಾದೇವಿ ಚಲವಾದಿ, ಶಾಂತವ್ವ ಚಲವಾದಿ, ಕಸ್ತೂರಿ ಚಲವಾದಿ, ಮಹಾಂತವ್ವ ಚಲವಾದಿ ಅಲ್ಲದೆ ಹಲವಾರು ಜನರು ಈ ಹೋರಾಟದಲ್ಲಿ ಭಾಗವಹಿಸಿದ್ದರು.